ನಮಸ್ಕಾರ. ಈಗ ಆರಿದ್ರ ನಕ್ಷತ್ರದ ಬಗ್ಗೆ ನೋಡೋಣ. ಆರಿದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಬರುತ್ತೆ. ಕು ಕ ङ ಚ ಕುಮಾರ್ ಅಂತ ಹೆಸರಿಡ್ತಾರೆ, ಜ್ಞಾನೇಶ್ವರ್ ಅಂತ ಕೆಲವರು ಇರ್ತಾರೆ, ಕುಶಾಲ್ ಅಂತ ಇರುತ್ತೆ, ಕುಮುದ ಅಂತ ಇಡ್ತಾರೆ. ಆ ರೀತಿ ಉದಾಹರಣೆಗೆ ಹೇಳಿದೆ ನಿಮಗೆ. ಆರಿದ್ರ ನಕ್ಷತ್ರ ಆದರೆ ಮಿಥುನ ರಾಶಿ ಆಗುತ್ತೆ. ಆರಿದ್ರ ನಕ್ಷತ್ರ ಆರಿದ್ರ ನಕ್ಷತ್ರದ ದೇವತೆ ರುದ್ರ ಆಗ್ತಾನೆ. ಈ ಹೇಗಿರ್ತಾರೆ ಆರಿದ್ರ ನಕ್ಷತ್ರದವರು ಅಂದರೆ ಎಲ್ಲ ಥರನೂ ಇರ್ತಾರೆ, ಮಿಕ್ಸರ್ ಅವರು. ಅವ್ರ ಕ್ವಾಲಿಟೀಸ್ ಹೆಂಗಿರುತ್ತೆ ಅಂದರೆ ಕೆಲವರು ಸಣ್ಣಕ್ಕಿರ್ತಾರೆ, ಕೆಲವರು ಉದ್ದಕ್ಕಿರ್ತಾರೆ, ಕೆಲವರು ದಪ್ಪಕ್ಕಿರ್ತಾರೆ, ಎಲ್ಲ ರೀತಿಯ ಆಕಾರದಲ್ಲಿ ಇರತಕ್ಕಂಥವ್ರು ಇರ್ತಾರೆ. ಮುಖದಲ್ಲಿ ಮುಖ ಲಕ್ಷಣ ಭಾಳ ಚೆನ್ನಾಗಿರುತ್ತೆ, ಮೂಗು ದೊಡ್ಡದಾಗಿರುತ್ತೆ, ಕಣ್ಣು ಚೆನ್ನಾಗಿರುತ್ತೆ. ಹೆಣ್ಮಕ್ಳಾದರೆ ಭಾಳ ಸಣ್ಣಕ್ಕಿರ್ತಾರೆ, ಗಂಡ್ಮಕ್ಳಾದರೆ ಚಿಕ್ಕ ವಯಸ್ಸಲ್ಲಿ ಸಣ್ಣಕ್ಕಿರ್ತಾರೆ, ಹೋಗ್ತಾ ಹೋಗ್ತಾ ಮೈ ಅಂದ ಚಂದ ಚೆನ್ನಾಗಾಗುತ್ತೆ. ಏನು ಕೆಲಸ ಕೊಟ್ರು, ಯಾವ ಕೆಲಸ ಕೊಟ್ಟರು ಮಾಡುವಂತಹ ಕೆಪಾಸಿಟಿ, ಎಲ್ಲ ಒಂದು ಇನ್ಕ್ವಿಸಿಟಿವ್ ನೇಚರ್ ಅಂತ ಹೇಳ್ತೀವಿ, ಎಲ್ಲ ತಿಳ್ಕೊಳ್ಳೋವಂಥ ಒಂದು ಆಸೆ. ಚಿಕ್ಕ ವಯಸ್ಸಿಂದನೇ ಒಂಥರ ಡಿಟೆಕ್ಟಿವ್ ಐಡಿಯಾಸ್ ಅಂತ ಹೇಳ್ತೀವಿ, ಅದೆಲ್ಲ ಇರುತ್ತೆ ಅವರಿಗೆ. ಎಲ್ಲೇ ಹೋದ್ರೂ ಒಂದು ಒಳ್ಳೆಯ ಇಂಪ್ರೆಷನ್ನ ಕ್ರಿಯೇಟ್ ಮಾಡುವಂತಹ ಗುಣ ಅವರಲ್ಲಿ ಇರುತ್ತೆ. ಬುದ್ಧಿವಂತಿಕೆ ಕೂಡ ಇರುತ್ತೆ. ಒಂದು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡ್ತಾರೆ ಅಂತ ಹೇಳ್ತಾರೆ ನೋಡಿ, ಅಂಥ ಒಂದು ವ್ಯಕ್ತಿತ್ವ ಅವರಲ್ಲಿರುತ್ತೆ. ಅವ್ರನ್ನ ಬೇರೆಯವ್ರು ಲೀಡರ್ ಮಾಡಿಲ್ಲ ಅಂದ್ರೂ ಕೂಡ ಲೀಡರ್ಶಿಪ್ ಕ್ವಾಲಿಟೀಸ್ ತನ್ನಲ್ಲಿ ಇದೆ ಅಂತ ತೋರಿಸ್ಕೊಳ್ಳುವಂತಹ ಗುಣ ಅವರಲ್ಲಿ ಇರುತ್ತೆ. ಭಾಳ ಇಂಟ್ಯೂಟಿವ್, ಕೆಲವರಿಗೆ ಇಂಟ್ಯೂಷನ್ ಪವರ್ ಅಂತ ಹೇಳ್ತೀವಿ, ನಂಗೆ ಆಗುತ್ತೆ ಅಂತ ಗೊತ್ತಿತ್ತು ಅಂತ ಹೇಳ್ತಾರಲ್ಲ, ಅದು ಭಾಳ ಜನಕ್ಕಿರುತ್ತೆ. ಸೈಕಾಲಜಿಸ್ಟ್ ಕೂಡ ಭಾಳ ಜನ ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿದವರು ಇರ್ತಾರೆ. ಒಂಥರ ಕಾರ್ಡಿಯಲ್ ರಿಲೇಷನ್ಶಿಪ್ಪು, ರಿಲೇಟಿವ್ಸ್ ಹತ್ರ, ಫ್ರೆಂಡ್ಸ್ ಹತ್ರ ಎಲ್ಲ ಮಾಡ್ತಾರೆ. ಕೆಲವು ಸಮಯ ಇವ್ರು ಸರಿ ಇಲ್ಲ ಅಂತಂದರೆ ಆ ಕಡೆ ಹೋಗೋದೇ ಇಲ್ಲ, ಸರಿ ಇದ್ದಾರೆ ಅಂದರೆ ಚೆನ್ನಾಗಿ ಮಾತಾಡುವಂಥ ಗುಣ ಅವರಲ್ಲಿರುತ್ತೆ. ಕೆಲವರು ಇವರಿಗೆ ಸಹಾಯ ಮಾಡೋಕ್ಕೆ ಬಂದು ಯಾಮಾರ್ಸ್ ಹೋಗೋರು ಇರ್ತಾರೆ, ಇನ್ನು ಕೆಲವ್ರು ಕಂಡ್ರೆ ಇವ್ರಿಗೆ ಆಗೋದಿಲ್ಲ. ಈ ರೀತಿ ಜೀವನದಲ್ಲಿ ಸ್ವಲ್ಪ ಸ್ನೇಹಿತರಿಂದ, ಮಿತ್ರರಿಂದ, ಮನೆಯವರಿಂದ ಏರುಪೇರಾಗುವಂಥ ಸಾಧ್ಯತೆಗಳಿದೆ. ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಹೇಳಿದ್ನಲ್ಲ, ಇವರು ಕೂಡ ಎಲ್ಲ ವಿಚಾರವನ್ನು ಏನೇ ಆಗಲಿ, ಅದು ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದಾಗಲಿ, ವಾಣಿಜ್ಯಕ್ಕೆ ಸಂಬಂಧಪಟ್ಟಿದ್ದಾಗಲಿ, ಯಾವುದೇ ಹೇಳ್ಕೊಟ್ರು ಕೂಡ ತಿಳ್ಕೊಳ್ಳುವಂಥ ಒಂದು ಯೋಗ ಇರುತ್ತೆ. ಸಾಮಾನ್ಯವಾಗಿ ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿದವರು ಅವರು ಓದಿದಂಥ ಕೆಲಸ ಯಾರೂ ಮಾಡಲ್ಲ. ಬೇರೆ ಸೋಷಿಯಲ್ ವರ್ಕರ್ಸ್ ಇರ್ತಾರೆ, ಎನ್ ಜಿ ಒ ಮಾಡಿರೋರು ಇರ್ತಾರೆ, ವಿದೇಶಕ್ಕೆ ಹೋಗಿ ಬಂದಿರ್ತಕ್ಕಂಥವ್ರು ಭಾಳ ಜನ ಇರ್ತಾರೆ. ಅಂದ್ರೆ ಥರ್ಸ್ಟ್ ಫಾರ್ ನಾಲೆಡ್ಜ್ ಅಂತ ಹೇಳ್ತಾರೆ. ಏನೇ ಒಂದು ವಿಚಾರ ಆದ್ರೂ ಕಲ್ತ್ಕೊಬೇಕು, ಕಲ್ತ್ಕೊಂಡು ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ತೀವ್ರವಾದಂಥ ಒಂದು ಮನೋಭಾವ ಅವರಲ್ಲಿರುತ್ತೆ. ಒಳ್ಳೆ ಕಮ್ಯುನಿಕೇಟರ್, ಏನಾದ್ರು ಹೇಳಬೇಕು ಅಂದರೆ ಚೆನ್ನಾಗಿ ವಿವರಣೆಯಾಗಿ ಹೇಳ್ತಾರೆ. ಸಣ್ಣ ಪುಟ್ಟ ವಿಚಾರಗಳಿಗೆ ಮೂಡಿ ಆಗ್ಬಿಡುವಂತಹ ಚಾನ್ಸಸ್ ಇವರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಒರೇಟರ್ ಅಂತ ಹೇಳ್ತೀವಿ, ಮಾತಾಡೋಕ್ಕೆ ಶುರು ಮಾಡಿದ್ರೆ ಎಲ್ಲ ವಿಚಾರಗಳನ್ನು ಕೂಡ ಒಂಥರ ಲಿಂಕ್ ಮಾಡಿಕೊಂಡು ಮಾತಾಡುವಂತಹ ಶಕ್ತಿ ಇರುತ್ತೆ. ಚಿಕ್ಕ ವಯಸ್ಸಲ್ಲಿ ತಲಾಟೆ, ತೀಟೆ, ಮಿಸ್ಚಿವಸ್ ನೇಚರ್ ಅಂತಾರೆ, ಅದು ಕೂಡ ಖಂಡಿತ ಇರುತ್ತೆ.
ಇವರು ಈ ಇವರ ಚಿಂತನೆ ಯಾವಾಗಲೂ ಏನೋ ಒಂದು ವಿಚಾರದಲ್ಲಿ ಮುಳುಗೇ ಇರುತ್ತೆ. ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ವಿದ್ಯೆ ಇರೋನ್ ನಿದ್ದೆ ಬರಲ್ಲ, ವಿವೇಕ ಇರೋನ್ ನಿದ್ದೆ ಬರಲ್ಲ, ಸಾಹುಕಾರ ನಿದ್ದೆ ಬರಲ್ಲ, ಹುಚ್ಚನಿಗೆ ನಿದ್ದೆ ಬರಲ್ಲ ಅಂತಾರೆ. ಆ ರೀತಿ ಇವರಿಗೆ ಯಾವಾಗಲೂ ವಿದ್ಯೆ ವಿವೇಕ ಎಲ್ಲ ಇರೋದ್ರಿಂದ ನಿದ್ದೆಯಲ್ಲಿ ಕೂಡ ಸ್ವಲ್ಪ ಏರುಪೇರು ಇರುತ್ತೆ. ಊಟದ ವಿಚಾರದಲ್ಲಿ ಕೂಡ ಟೈಮ್ ಸರಿಯಾಗಿ ಮಾಡುವಂತಹ ಅಭ್ಯಾಸಗಳು ಇರಲ್ಲ. ಅದನ್ನು ಚಿಕ್ಕ ವಯಸ್ಸಿಂದಾನೇ ಸರಿಪಡಿಸ್ಕೊಳ್ಳೋದು ಉತ್ತಮವಾಗಿರುತ್ತೆ. ಇವರು ಖಂಡಿತ ಮೆಡಿಟೇಟ್ ಮಾಡಬೇಕು. ಯಾಕಂದರೆ ತನ್ನ ಮನಸ್ಸನ್ನು, ತನ್ನ ಚಿಂತನೆಯನ್ನು ತನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಏಕಾಗ್ರತೆ, ಏನೋ ಒಂದು ಮಾಡಬೇಕು, ಇದನ್ನು ಕರೆಕ್ಟ್ ಒಂದ್ರ ಮೇಲೆ ಹಿಡಿದು ಕೂತ್ಕೊಂಡ್ಬಿಟ್ರೆ ಅದು ಮುಗಿಸೋವರೆಗೂ ನಿದ್ದೆ ಬರಲ್ಲ. ಆದರೆ ಕೆಲಸ ಇಲ್ಲದೆ ಇದ್ದಾಗ ಬಹಳ ವಿಸ್ಮಯವಾದಂಥ ಚಿಂತನೆಗಳು ಇವರಿಗಿರುತ್ತೆ. ಸ್ವಲ್ಪ ಕೀಪ್ ಕೂಲ್ ಅಂತೀವಲ್ಲ, ಅದು ಬಹಳ ವಿಶೇಷವಾಗಿ ಇವರಿಗೆ ಹೆಲ್ಪ್ ಮಾಡುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಸಣ್ಣ ವಿಚಾರ ಕೂಡ ದೊಡ್ಡದಾಗಿ ತೊಂದರೆಯಾಗಿ ಅದರಲ್ಲಿ ಇವರು ಬಹಳ ಮನಃಶಾಂತಿಯನ್ನು ಕಳ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಒಂದು ಕೆಲಸನ ಒಂದು ಸಲ ತಗೊಳ್ಳಿ, ಎಲ್ಲ ಕೆಲಸನೂ ಮಾಡುವ ಕೆಪಾಸಿಟಿ ಇದ್ರೂ ಕೂಡ ಒಂದೊಂದೇ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀವಲ್ಲ, ಅದು ಬಹಳ ವಿಶೇಷವಾದದ್ದು. ರಿಸರ್ಚ್ ಮಾಡುವಂಥದ್ದು, ಜನಸೇವೆ ಮಾಡುವಂಥದ್ದು, ಪಬ್ಲಿಕ್ ರಿಲೇಷನ್ ಸಂಬಂಧಪಟ್ಟಿದ್ದಂಥ ಕೆಲಸಗಳು ಮಾಡೋದು, ಮಾರ್ಕೆಟಿಂಗ್ ಮಾಡ್ತಕ್ಕಂಥದ್ದು, ಇದೆಲ್ಲ ಭಾಳ ಚೆನ್ನಾಗಿ ಅವ್ರಿಗೆ ಆಗ್ಬರುತ್ತೆ. ಲ್ಯಾಂಗ್ವೇಜಲ್ಲಿ ಕೂಡ ಪರ್ಫೆಕ್ಷನ್ ಇರುತ್ತೆ. ಒಂದು ಏನೇ ಒಂದು ಮಾಡಿದ್ರು ಕೂಡ ಅದನ್ನು ಸರಿಯಾಗಿ ಮಾಡಬೇಕು ಅನ್ನೋ ಆಸಕ್ತಿ ಇರುತ್ತೆ. ಜೀವನದಲ್ಲಿ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿದ್ದು ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾಗುವಂತಹ ಸಾಧ್ಯತೆ, ಮಧ್ಯಮ ವಯಸ್ಸಲ್ಲಿ ಸ್ವಲ್ಪ ಹೆಚ್ಚಿನ ಟೆನ್ಷನ್ಸ್ ಬರುವಂತಹ ಸಾಧ್ಯತೆ, ಸುಮಾರು ನಲವತ್ತು ನಲವತ್ತೆರಡು ವಯಸ್ಸಿನ ನಂತರ ವಿಶೇಷವಾದಂತಹ ಯೋಗಗಳು ಇವರ ಜಾತಕದಲ್ಲಿ ಬರುತ್ತೆ. ಕೆಲವರಿಗೆ ಮದುವೆ ಭಾಳ ಬೇಗ ಆಗುತ್ತೆ. ಕೆಲವರಿಗೆ ನಾನು ಪ್ರಾರಂಭದಲ್ಲೇ ಹೇಳಿದ್ನಲ್ಲ, ಎಲ್ಲ ರೀತಿ ಇಂಥ ನಕ್ಷತ್ರದವ್ರು ಹಿಂಗಿರ್ತಾರೆ ಅನ್ನೋದಕ್ಕೆ ಆರುದ್ರ ನಕ್ಷತ್ರದಲ್ಲಿ ಎಲ್ಲ ಶೇಪ್ ಸೈಜಲ್ಲಿ ಕೂಡ ಇರ್ತಾರೆ. ಅದರಿಂದ ಕೆಲವರಿಗೆ ಅದರಲ್ಲಿ ಮದುವೆ ಆಗುವಂತಹ ಸಾಧ್ಯತೆ ಇದೆ, ಇನ್ನು ಕೆಲವರಿಗೆ ಮದುವೆ ಡಿಲೇ ಆಗುವಂತಹ ಚಾನ್ಸಸ್ ಇದೆ. ಸರ್ಕಾರದ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರು ಭಾಳ ಕಡಿಮೆ ಇದರಲ್ಲಿ. ಬ್ಯಾಂಕಿಂಗು ಅಥವಾ ಪಬ್ಲಿಕ್ ಸೆಕ್ಟರ್ಸಲ್ಲಿ ಕೆಲವರು ಇರ್ಬೋದು. ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಅಲರ್ಜಿ, ಕೋಲ್ಡು ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಂಥ ತೊಂದರೆಗಳು ಬರುವ ಸಾಧ್ಯತೆ ಇರೋದ್ರಿಂದ ಅದನ್ನು ಸರಿಯಾಗಿ ನೋಡ್ಕೋಬೇಕಾಗುತ್ತೆ. ಹರಿದ್ರ ನಕ್ಷತ್ರದಲ್ಲಿ ಹುಟ್ಟಿದಂತಹ ಹೆಣ್ಮಕ್ಳು ಆಗಿರ್ತಾರೆ ಅಂದರೆ ಭಾಳ ಚಾರ್ಮಿಂಗ್ ಆಗಿರ್ತಾರೆ. ನೋಡೋಕ್ಕೆ ಸಣ್ಣಕ್ಕೆ ತೆಳ್ಳಗೆ ಉದ್ದಕ್ಕಿರ್ತಾರೆ. ನೋಡಿದ ಕೂಡಲೇ ಚೆನ್ನಾಗಿದ್ದಾರಲ್ಲಪ್ಪ, ಒಂದು ಪ್ರ ಒಂಥರ ಡಾಮಿನೆಂಟ್ ನೋಸ್ ಅಂತ ಹೇಳ್ತಾರಲ್ಲ, ಮೂಗು ಭಾಳ ಚೆನ್ನಾಗಿರುತ್ತೆ. ಸ್ವಭಾವ ಕೇಳಿದ್ರೆ ಇಂಟೆಲಿಜೆಂಟು, ಸ್ವಲ್ಪ ಅಡ್ಜಸ್ಟಿಂಗು. ಕೆಲವರಿಗೆ ಚಿಕ್ಕ ವಯಸ್ಸಲ್ಲಿ ತಾಯಿನ ಕಳ್ಕೊಳ್ಳೋವಂಥ ಚಾನ್ಸಸ್ಸು, ಸ್ಟೆಪ್ ಮದರ್ ಹತ್ರ ಇರೋದು, ಅಥವಾ ಬೇರೆ ಯಾರ ಮನೆಯಲ್ಲೇ ಹೋಗಿರೋದು, ಅಥವಾ ಹಾಸ್ಟೆಲ್ ಹೋಗಿ ಬೆಳೆಯೋದು, ಇದೆಲ್ಲ ಹೆಣ್ಮಕ್ಳಿಗಿರುತ್ತೆ. ಒಳ್ಳೆ ಬಿಹೇವಿಯರ್ ಕಲ್ತಿರ್ತಾರೆ. ಇದ್ರೂ ಕೂಡ ಸ್ವಲ್ಪ ಸರಳವಾಗಿ ಎಲ್ಲರ ಹತ್ರ ಪಳಗುವಂಥ ಗುಣ ಕಮ್ಮಿ ಇರುತ್ತೆ. ವಿದ್ಯಾಭ್ಯಾಸ ಮುಗಿದು ಮದುವೆ ಆದಮೇಲೆ ನಂತರ ಅದೆಲ್ಲ ಬರುವಂತಹ ಸಾಧ್ಯತೆ ಇದೆ. ವಿದ್ಯಾಭ್ಯಾಸದಲ್ಲಿ ವಿಜ್ಞಾನ, mathematics, research, electronics, pharma, D pharma, B pharma, doctor ಇದೆಲ್ಲ ಕೂಡ ಇರುವಂತಹ ಚಾನ್ಸಸ್ ಹೆಚ್ಚಾಗಿದೆ.
ಫ್ಯಾಮಿಲಿ ಹೇಗಿರುತ್ತೆ? ಸಾಮಾನ್ಯವಾಗಿ ಫ್ಯಾಮಿಲಿ ಚಿಕ್ಕದಾಗಿ ಚೊಕ್ಕದಾಗಿರುವಂಥ ಫ್ಯಾಮಿಲಿ ಇರುತ್ತೆ. ಇವರ ಮೇಲೆ ಎಲ್ಲರೂ ಕೂಡ ಒಳ್ಳೆ ಪ್ರೀತಿ ವಿಶ್ವಾಸವನ್ನು ಇಟ್ಟಿರ್ತಾರೆ. ದುಡ್ಡು ಕಾಸು ವಿಚಾರದಲ್ಲಿ ಕೂಡ ಹೆಚ್ಚಿನ ಆಸಕ್ತಿ ಇರೋದಿಲ್ಲ, ಆದರೂ ಕೂಡ ಸಂಪಾದನೆ ಮಾಡೋದನ್ನು ಸರಿಯಾದ ರೀತಿಯಲ್ಲಿ ಖರ್ಚು ಮಾಡುವಂತಹ ಗುಣ ಅವರಲ್ಲಿ ಇರುತ್ತೆ. ಇವರು ಕೂಡ ರಕ್ತ ಸಂಬಂಧಪಟ್ಟಂಥ ತೊಂದರೆಗಳು, ಮಡವೆಗಳು, ಸ್ಕಿನ್ ಪ್ರಾಬ್ಲಮ್ಸ್ನ ಕೇರ್ ತಗೋಬೇಕಾಗುತ್ತೆ. ಆರೋಗ್ಯದಲ್ಲಿ ಒಂದು ಸ್ವಲ್ಪ ಗಮನ ಇಟ್ಕೊಂಡ್ರೆ ಮುಂದಕ್ಕೆ ಭಾಳ ವಿಶೇಷವಾದಂತಹ ಯೋಗಗಳು ಸಿಗುವಂತಹ ಸಾಧ್ಯತೆ ಇದೆ. ಈ ಆರಿದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಬರುತ್ತೆ. ನಾಲ್ಕು ಪಾದಗಳಿರುತ್ತೆ. ನಾಲ್ಕು ಪಾದದವರು ಹೇಗಿರ್ತಾರೆ? ಮೊದಲನೇ ಪಾದದವರು ಭಾಳ ಬುದ್ಧಿವಂತರಿರ್ತಾರೆ, ಒಂಥರ ಎಲ್ಲ ವಿಷಯನೂ ತಿಳ್ಕೊಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಯಾರ ಜೊತೆನೂ ಸರಿಯಾಗಿ ಪಳಗಲ್ಲ. ಒಂಥರ ಲೋನ್ಲಿ, ಮೂಡಿ, ಐಸೋಲೇಟೆಡ್, ಎರಾಟಿಕ್ ಅಂತ ಕೂಡ ಹೇಳ್ತೀವಿ. ಅಂದರೆ ಒಬ್ಬೊಂಟಿಗರಾಗಿರ್ತಾರೆ, ಯಾರ ಹತ್ರನೂ ಮಾತಾಡೋದಿಲ್ಲ, ಕೋಪಿಷ್ಠರಾಗಿರ್ತಾರೆ. ಕೆಲವು ಸಮಯ ಅವ್ರು ಚೆನ್ನಾಗಿದ್ದಾರಾ, ಚೆನ್ನಾಗಿರ್ತ ಮಾತಾಡಿಸ್ತಾರಾ ಇಲ್ವಾ ಅನ್ನೋದು ನಮಗೆ ಡೌಟ್ ಆಗಿರುತ್ತೆ. ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ಆ ಸ್ವಭಾವಗಳು ಕಡಿಮೆ ಆಗ್ಬೋದು. ಆದರೂ ಕೂಡ ವಯಸ್ಸಾದ ಕಾಲದಲ್ಲಿ ಕೂಡ ನನಗೆ ಗೊತ್ತಿರೋಷ್ಟು ಯಾರಿಗೂ ಗೊತ್ತಿರಲಿಲ್ಲ ಅಂತ ಹೇಳ್ಕೊತಾರೆ. ಅದನ್ನು ಹೇಳಿದರೆ ಗೊತ್ತಾಗಿರ್ತಿತ್ತು, ಹೇಳ್ಕೊಳ್ಳೋದಿಲ್ಲ. ಎರಡನೇ ಪಾದದವರು, ಆರಿದ್ರ ನಕ್ಷತ್ರ ಎರಡನೇ ಪಾದದವರು ಎಕ್ಸ್ಪರ್ಟು. ಸೈನ್ಸ್ ಆಗಲಿ, ಕಾಮರ್ಸ್ ಆಗಲಿ, ಆಧ್ಯಾತ್ಮಿಕ ಚಿಂತನೆ ಆಗಲಿ, ಸಂಗೀತ ಆಗಲಿ, ಎಲ್ಲವನ್ನೂ ತಿಳ್ಕೊಳ್ಳೋವಂತಹ ಆಸೆ ಅವರಲ್ಲಿ ಹೆಚ್ಚಾಗಿರುತ್ತೆ. ಸಣ್ಣ ವಯಸ್ಸಿನಲ್ಲಿ ಆರೋಗ್ಯದ ತೊಂದರೆಗಳು ಹೆಚ್ಚಿ ಬರುವಂಥ ಸಾಧ್ಯತೆ. ವಿದ್ಯಾಭ್ಯಾಸದಲ್ಲಿ ಉತ್ತಮವಾದಂಥ ವಿದ್ಯಾಭ್ಯಾಸ, ಎಲ್ಲ ರೀತಿಯಲ್ಲೂ ಎಲ್ಲರನ್ನೂ ಕೂಡ ಆಕರ್ಷಕ ಆಕರ್ಷಕ ಮಾಡ್ಕೊಳ್ಳುವಂತಹ ಒಂದು ಗುಣ ಇರುತ್ತೆ. ದುಡ್ಡು ಕಾಸು ವಿಚಾರದಲ್ಲಿ ಗಮನ ಇಲ್ಲ ಅಂದರೆ ಸ್ವಲ್ಪ ಅದರ ಅಗತ್ಯನೇ ಇಲ್ವೇನೋ ಅನ್ನೋ ಥರ ಒಂದು ಭಾವನೆ ಬಂದ್ಬಿಡುತ್ತೆ. ಲೀಡರ್ಶಿಪ್ ಕ್ವಾಲಿಟೀಸು ಖಂಡಿತ ಇರೋದ್ರಿಂದ ಖಂಡಿತ ಜೀವನದ ಮೊದಲನೇ ಭಾಗಕ್ಕಿಂತ ಎರಡನೇ ಭಾಗದಲ್ಲಿ ಉತ್ತಮವಾದ ಫಲಗಳು ಇವ್ರಿಗೆ ಸಿಗುತ್ತೆ. ಹರಿದ್ರ ನಕ್ಷತ್ರ ಮೂರನೇ ಪಾದದವರು ಬುದ್ಧಿವಂತರು, ಅದರ ರೆಸ್ಟ್ಲೆಸ್ಸು. ಕೆಲವು ಸಮಯ ನಾವು ನೋಡಿರ್ತೀವಿ, ಬುದ್ಧಿವಂತರಿರ್ತಾರೆ, ಕೆಲಸಗಳನ್ನ ಬೇಗ ಯಾರನ್ನೂ ಮಾಡೋಕ್ಕೆ ಬಿಡಲ್ಲ, ಅವರೂ ಮಾಡೋದಿಲ್ಲ, ಏನೋ ಕಂಡೀಷನ್ಗಳಾಗ್ತಾರೆ, ಏನೋ ಇದು ಮಾಡಲಿಲ್ಲ ಅದು ಮಾಡಲಿಲ್ಲ ಅಂತಾರೆ. ಅಯ್ಯೋ ಏಕಪ್ಪ ಬಿಟ್ಟೋಗಿ ಸ್ವಾಮಿ ನಾವು ಮಾಡ್ತೀವಿ ಅಂತ ಕೆಲವು ಸಮಯ ಹೇಳುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಸ್ವಲ್ಪ ಜುಪುಂಡ್ರೇನೆ ನೋಡಿ, ಆರಿದ್ರ ನಕ್ಷತ್ರದಲ್ಲೇ ಕೆಲವರಿಗೆ ದುಡ್ಡು ಕಾಸು ಖರ್ಚು ಮಾಡೋ ಗುಣ ಇರಲ್ಲ, ಕೆಲವರು ಸಂಪಾದನೆ ಮಾಡೋ ಗುಣ ಇರುತ್ತೆ, ಕೆಲವರಿಗೆ ದುಡ್ಡೇ ಬೇಡ ಅಂತ ಹೇಳ್ತಾರೆ. ಈ ರೀತಿ ಆ ಮಿಕ್ಸ್ಡ್ ಕ್ವಾಲಿಟೀಸ್ ದುಡ್ಡು ವಿಚಾರದಲ್ಲಿ ಕೂಡ ಇರುತ್ತೆ. ಮದುವೆಯ ನಂತರ ಸ್ವಾಭಾವಿಕವಾಗಿ ಒಂದು ಒಳ್ಳೆಯ ಸ್ಥಾನಮಾನವನ್ನು ಪಡೆಯುವಂತಹ ಯೋಗ ಮೂರನೇ ಪಾದದವ್ರಿಗಿರುತ್ತೆ. ಫ್ಯಾಮಿಲಿ ಪೀಪಲ್ ಮಧ್ಯೆ ಎಲ್ಲರ ಹತ್ರನೂ ಒಂದು ಒಳ್ಳೆಯ ಹೆಸರು ತಗೊಳ್ಳುವಂಥ ಚಾನ್ಸಸ್ಸು ಎಲ್ಲ ರೀತಿಯಲ್ಲೂ. ಈಗ ಆಸ್ತಿ ಪಾಸ್ತಿ ಏನಾರು ಅವ್ರಿಗಿದ್ರೆ ಬಿಟ್ಕೊಡ್ಬೇಕು ಅಂತಂದರೆ ಕೋರ್ಟು ಕಚೇರಿಗೆ ಹೋಗಲ್ಲ, ನ್ಯಾಯ ಅಂತಂದರೆ ಬಿಟ್ಕೊಟ್ಬಿಡ್ತಾರೆ. ಒಂದು ಒಳ್ಳೆ ಗುಣ ಇದ್ದರೆ ಇನ್ನೊಂದು ಗುಣ ಬೇಡದೇ ಇರೋ ಗುಣ ಕೂಡ ಇರುತ್ತೆ. ಹರಿದ್ರ ನಕ್ಷತ್ರ ನಾಲ್ಕನೇ ಪಾದದವರು ಸ್ವಲ್ಪ ಖರ್ಚು ಜಾಸ್ತಿ, ಎಕ್ಸ್ಟ್ರಾವೆಗೆಂಟ್ ಅಂತಾರಲ್ಲ, ಎಲ್ಲ ಏನಾರು ಇದ್ದರೆ ಒಂಥರ ಬ್ರ್ಯಾಂಡೆಡ್ ಪೀಪಲ್ ಅಂತಾರಲ್ಲ, ಬ್ರ್ಯಾಂಡು ಬ್ರ್ಯಾಂಡೇ ಖರ್ಚು ಮಾಡ್ಕೋಬೇಕು, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅನ್ನೋ ಗುಣ ಇರುತ್ತೆ.
ಕೆಲವು ಸಮಯ ಅದನ್ನು ತೊಗೊಳ್ಳೋಣ ಅಂತಿದ್ದೆ, ಇದನ್ನು ತೊಗೊಳ್ಳೋಣ ಅಂತಿದ್ದೆ ಅಂತ ಕಾಲ ಹೇಳ್ಕೊಂಡೇ ತಳ್ಬಿಡ್ತಾರೆ, ಅದನ್ನು ಎಂಜಾಯ್ ಮಾಡೋದಿಲ್ಲ. ಹ್ಯಾಪಿ ಲೈಫ್ ಒಂಥರ. ಸಾಮಾನ್ಯವಾಗಿ ಕೆಲವರು ಆರುದ್ರ ನಕ್ಷತ್ರ ನಾಲ್ಕನೇ ಪಾದದವ್ರಿಗೆ ಮನೆಯಲ್ಲಿ ಸಂಪಾದನೆ ಇಲ್ಲ ಅಂದರೂ ಕೂಡ ಹೆಂಡತಿ ಮಕ್ಕಳಿಂದ ಸಮಾಧಾನ ಸಿಗುವಂತಹ ಯೋಗ ಇರುತ್ತೆ. ಸ್ವಲ್ಪ ದುಡ್ಡು ಕಾಸಿಗೆ ಟೆನ್ಷನ್ ಮಾಡ್ಕೊಳ್ಳೋಂಥ ನೇಚರ್ ಇರಲ್ಲ, ಇದ್ದರೂ ಕೂಡ ವಯಸ್ಸಾದ ಕಾಲದಲ್ಲಿ ಉತ್ತಮವಾದ ಫಲಿತಾಂಶಗಳು ಕೇಳುವಂಥ ಸಾಧ್ಯತೆ ಇದೆ. ಸ್ವಲ್ಪ ವೇವರಿ ಮೈಂಡು ನಾಲ್ಕನೇ ಪಾದದವ್ರಿಗೆ, ಇದು ಬೇಕಾ, ಇದು ಬೇಡವಾ, ಇದು ಇರುತ್ತಾ, ಇದು ಇಲ್ವಾ ಅನ್ನೋ ಏನು ತೀರ್ಮಾನ ಮಾಡೋಕ್ಕಾಗಲ್ಲ. ಸಸ್ಪಿಷನ್ ಕೂಡ ಭಾಳ ಇರುತ್ತೆ. ಸಸ್ಪಿಷನ್ ಅಂದರೆ ಡೌಟ್ ಪಡೋದು, ಎಲ್ಲದ್ರ ಮೇಲೂ ಡೌಟ್ ಪಡೋದು. ಒಂದು ರಾಜಕೀಯ ವ್ಯಕ್ತಿ ಮೇಲೆ ಡೌಟ್ ಪಡೋದಾಗಲಿ, ಒಬ್ಬ ಮನುಷ್ಯನ ಮೇಲೆ ವ್ಯಕ್ತಿ ಪಡೋದು ಡೌಟ್ ಪಡೋದಾಗಲಿ, ಅವ್ನು ಹಿಂಗೆ ಮಾಡ್ಬೋದಾಗಿತ್ತು, ಅವ್ನು ಹಂಗೆ ಮಾಡ್ಬೋದಾಗಿತ್ತು ಅಂತ ಏನೋ ಹೇಳ್ಕೊತಾ ಇರ್ತಾರೆ. ಅದೆಲ್ಲ ಬಿಟ್ಟು ಆರುದ್ರ ನಕ್ಷತ್ರದವರು ಏಕಾಗ್ರತೆಯನ್ನು ಹೊಂದಿದರೆ ಪರಿಹಾರ ಶಿವನ ದರ್ಶನ, ರುದ್ರಾಚಮಕ ಕೇಳಿಸ್ಕೊಳ್ಳೋದು. ನಿಮ್ಗೆ ಹೇಳಕ್ಕೆ ಬಂದರೆ ಹೇಳಿ, ಇಲ್ಲ ಕೇಳಿಸ್ಕೊಳ್ಳಿ, ಖಂಡಿತ ಅದು ವಿಶೇಷವಾದಂಥ ಫಲಗಳನ್ನು ಕೊಡುತ್ತೆ. ಒಟ್ಟು ಮೊತ್ತಲ್ಲಿ ಆರುದ್ರ ನಕ್ಷತ್ರದವರು ಎಲ್ಲ ವಿಧವಾದಂಥ ಗುಣಗಳು, ಎಲ್ಲ ವಿಧವಾದಂತಹ ಲೀಡರ್ಶಿಪ್ ಕ್ವಾಲಿಟೀಸ್ ಇದ್ದು ಕೂಡ ಕೆಲವೊಮ್ಮೆ ತೀರ್ಮಾನಗಳನ್ನು ಸರಿಯಾಗಿ ತಗೊಳ್ಳದೇ ಇರೋದ್ರಿಂದ ತೊಂದರೆಗಳಿಗೆ ಒಳಪಡ್ಬೋದು. ಆದರೆ ಸರಿಯಾದ ಮಾರ್ಗದರ್ಶನದಿಂದ, ಸರಿಯಾದ ದೇವತಾ ಅನುಗ್ರಹದಿಂದ ಉತ್ತಮ ಸ್ಥಾನಮಾನವನ್ನು ಪಡೀತಾರೆ. ನಮಸ್ಕಾರ.